ನಮಸ್ಕಾರಪ್ಪ ಯೂಟ್ಯೂಬ್ ಇನ್ಸ್ಟಾ ಮಂದಿಗೆ. ಬರ್ರಿ, ಇವತ್ತು ನಮ್ದು ಫಸ್ಟ್ ವ್ಲಾಗ. ಎಲ್ಲಿಗೆ ಹೊಂಟೇವಿ ಏನ ಅಂಥೇಳಿ ನಿಮ್ಗೆ ಮುಂದೆ ಗೊತ್ತಾಗ್ತೈತಿ. ನಡೀರಿ ಹೋಗೋಣ. ಎಲ್ರಿಗೂ ಬೆಳಗಿನ ಸು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಎಲ್ರಿಗೂ ಬೆಳಗಿನ ನಮಸ್ಕಾರಪ್ಪ. ನಡ್ರಿ, ನಾವೀಗ ಕಲಘಟಗಿ ಕಡೆ ಹೊಂಟೇವಿ ನಮ್ಮ ಗಾಡಿ ಮ್ಯಾಲ. ಕಲಘಟಗಿ ಅಂತ ನಮ್ಮ ಕಾಲೇಜ್ ಬಸ್ ಬರ್ತೈತಿ. ಆ ಬಸ್ಸಿಂದ ನಾವು ಸೀದಾ ಸಿರ್ಸಿಗೆ ಹೊಂಟೇವಿ.
ಪೂರ ವಿಡಿಯೋ ನೋಡ್ರಿಪ್ಪ, ನಿಮಗೊಂದು ಸರ್ಪ್ರೈಸ್ ಐತಿ, ಸರ್ಪ್ರೈಸ್.
ನೋಡ್ರಿ ವ್ಯೂ ಹೆಂಗೈತಿ, ಬರೇ ಜಾಲಿ ಕಟ್ಟಿದೆ ತುಂಬ್ಯಾವ ನಮ್ಮ ಮೂರ್ ರಸ್ತೆದಾಗ. ಅಂತೂ ಬಂದ್ವಿ ನೋಡ್ರಪ್ಪ ನಮ್ಮ ತಾಲೂಕ ಕಲಘಟಗಿ. ಇದು ನಮ್ಮ ಕಲಘಟಗಿ ತಾಲೂಕ್ ಹೆಂಗಂದ್ರಿಪ್ಪ, ಇದ ಸಕಲ ಸೌಲಭ್ಯಗಳಿಂದ ತುಂಬಿ ತುಳುಗಾಕುಂತೈತಿ. ಆದ್ರೂ ನಮ್ಮ ಕಲಘಟಗಿ ತಾಲೂಕ ನಮ್ಗೆ ಹೆಮ್ಮೆನ ಅನ್ಕೊಂಡ್ ಖುಷಿ ಪಡೋದು. ಆ ಬಸ್ ಬಸ್ ಬರ್ರಿ, ಕಾಲೇಜ್ ಬಸ್ ಬಂತ್ರಿ.
ಮನಿಗಿ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ. ಛೀ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ.
ಹಿಂಗ ಹಾಡ್ ಕೇಳ್ಕೊತ ನಾವು ಬಂದು ಬಿಟ್ಟಿವ್ರಿ ಸೀದಾ ಸಹಸ್ರಲಿಂಗಕ್ಕ. ಬರ್ರಿ ಇಳಿನ ಎಲ್ಲಾರು ಕೆಳಗಿಳದ ಸಹಸ್ರಲಿಂಗದ ದರ್ಶನನ ಪಡೀನು.
ಏ ಸುಮ್ಮನೆ ಕುಂದಿರ್ಲಿ, ಏನ್ ಎಷ್ಟು ನೋಡಿಲ್ಲಿ, ಒಂದ್ ಒಂದ್ ಆರಿಸ್ ತೆಗಿತೀನಿ, ಸುಮ್ಮನೆ ಕುತ್ಕೊ.
ನಮಸ್ಕಾರ.
ಮಮ್ಮಿ, ಯಾವನೋ ಬಂದ ಮಮ್ಮಿ, ಯಾರೋ ಬಂದ್ರು. ಏ, ನಡಿ, ನಡಿಯೋ. ಅಯ್ಯಯ್ಯೋ, ಅಯ್ಯಪ್ಪ, ಅಯ್ಯೋ. ಇವ್ನು ಯಾವ್ನು ನನ್ನ ಅಂಗಿ ಮಾರಾಯ.
ಇದು ಸಹಸ್ರಲಿಂಗ ನೋಡ್ರಿಪ್ಪ. ಇಲ್ಲಿ ಏನ್ ಹರಿಯಾತತಲ್ಲ ನೀರ, ಇದು ಶಾಲ್ಮಲಾ ನದಿ. ಇದು ಎಲ್ಲಿ ಬರ್ತೈತಿ ಅಂತಂದ್ರ ಆ ಶಿರಸಿ ತಾಲೂಕ, ದಕ್ಷಿಣ ಕನ್ನಡ ಜಿಲ್ಲೆ ಬರತೈತಿ. ಏ ಮಂಗನ್ಕೆ ಕರೆಕ್ಟ್ ಹೇಳಲೇ. ಏ ಸಾರಿ ರೀಪಾ, ಇದು ಉತ್ತರ ಕನ್ನಡ ಜಿಲ್ಲೆ.
ಹಿಂಗ್ರ ಈ ಸಂಡೆ ಬದ ಇಬ್ರು ಕೈ ಹಿಡ್ಕೊಂಡ್ ಬರ್ರಿ. ಏ ಏನಾಗಲ್ಲ ಬಿಡ ಮರೆ, ಏನಾಗಲ್ಲ ಆಗಲ್ಲ. ಸರಿ, ಹಂಗ ನೆಟ್ಕ ಬಾ. ಈ ಈ ಕಲ್ ಮ್ಯಾಗ ಬಿಡ, ಈ ಕಲ್ ಮ್ಯಾಗ ಬಿಡ.
ಓಹೋ,
ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಅಯ್ಯೋ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ನಮ್ಮ ಅಣ್ಣಾರಿಗೆ ದೇವ್ರ ಮೇಲಂದ್ರೆ ಭಾಳ ಭಕ್ತಿ ನೋಡ್ರಿಪ್ಪ. ಅಲ್ಲೇ ಇದ್ದಿದ್ ನೀರ್ ತಗೊಂಡು ದೇವ್ರನ್ನ ಸ್ವಚ್ಛಂಗ ತೊಳೆದ್ವಿ. ಹಂಗ ಕಿಶಿಕ್ ಕಿಶಿಕ್ ಅಂತ ಒಂದೆರಡು ಫೋಟೋ ತಗೊಂಡ್ವಿ.
ಆ, ಮೂರ್ ದಿನ ಆಯ್ತು ಕಣ ನಾವು ಊಟ ಮಾಡಿ, ಏನಾದ್ರೂ ಕೊಡೋಣ. ಆ, ಏನಾದ್ರೂ ನಡೀತದಣ, ಬನಾನ, ಅನಾನಸು, ಆಪಲ್ಲು ಏನಾದ್ರೂ ಒಂದ್ ಕೊಡೋಣ, ನಿಂಗ್ ಪುಣ್ಯ ಬರ್ತದ ಕಣ.
ಇದು ಸಹಸ್ರಲಿಂಗದ ಶಾಲ್ಮಲಾ ನದಿಗೆ ಅಡ್ಡದಾಗಿರುವಂತ ಒಂದು ತೂಗು ಸೇತುವೆ ನೋಡ್ರಿಪ್ಪ. ಇದು ತೂಗ್ಯಾಡ್ತಿರ್ತೈತಿ, ಅದಕ್ಕೆ ಇದಕ್ಕೆ ತೂಗು ಸೇತುವೆ ಅಂತಾರ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ ಎಸ್ ಎಸ್, ಬಂದೆ.
Smile please.
ಆ, ಇನ್ನೊಂದು ತಗೊಳ್ಳೋಣ. ಯಾವ್ದದು? ಒನ್ ಮಿನಿಟ್, ಒಂದೇ ಒಂದು ಫೋಟೋ ತಗೊಂಡ್ ಬಂದ್ಬಿಡ್ತೀನಿ. Thank you.
ನೋಡ್ರಿಪ್ಪ, ನಾವು ಸೀದಾ ಸಿರ್ಸಿ ಮಾರಿಕಾಂಬನ್ ದರ್ಶನ ಪಡ್ದ ಒಂದ್ ಸೆಕೆಂಡ್ ಒಂದ್ ಟೈಮ್ ವೇಸ್ಟ್ ಮಾಡ್ದಂಗ ಸೀದಾ ನಾವು ಬಂದಿದ್ದು ಎಲ್ಲಿ ಗೊತ್ತೇನ್ರಪ್ಪ, ಪ್ರಸಾದ ಮಾಡಕ. ಯಾಕಂದ್ರ ಹೊಟ್ಟೆ ತುಂಬಿದ್ರೆ ಎಲ್ಲ ಕರೆಕ್ಟ್ ಇರ್ತೈತ್ರಿಪ್ಪ. ಅದಕ್ಕೆ ಥಳ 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 ಅಂತ ಪ್ಲೇಟ್ ಹೊಡ್ಯಾಕ ಕುಂತಿದ್ದವ್ರಿ. ಅದನ್ನ ನಾವು ತಗೊಂಡ ಸೀದಾ ನಾವು ಕ್ಯೂ ಹಚ್ಚಿದ್ವಿ, ಅಂದ್ರ ಪಾಳೆಕ್ ಹಚ್ಚಿದ್ವಿ. ಪಾಳೆಕ್ ಹಚ್ಚಿದ ಮ್ಯಾಲ ನಮಗ ಸೀದಾ ಫಸ್ಟ್ ಫಸ್ಟ್ ಕಂಡಿದ್ದ ಬಿಳೆ ಅನ್ನ ತಾಯಿ ಪ್ರಸಾದ, ಇದನ್ನ ಹಾಕೊಂಡಿವಿ.
ಬಂದಾರ.
ನೆಕ್ಸ್ಟ್ ಸೀದಾ ಕೆಂಪನ ಸಾರು ಕಾಣಿಸತ್ತಿತ್ತು, ಸಾರು ಹಾಕೊಂಡ್ವಿ. ಆ, ಹಾಕ್ರಿಪ್ಪ ಸಾರು. ಹಾ ಸಾಕ್ ಸಾಕ್ ಸಾಕ್ರಿ, ಏ ಚೂರು ಹಾಕ್ರಿ ಸಾಕ್ರಿ.
ಒಂಚೂರು ಹಾಕ್ರಿ.
ಏ ಹೋಗಿ ಆಮೇಲೆ ಬರ್ತೀನವ. ಏನ್ ಇಷ್ಟು ಮಾಡಿ ನಿಂತೈತಿಲ್ಲ, ಏನ್ ಮಂಗ್ಯಾಗ ಹಿಂಗೆ ಕುಣಿಯತ್ತದನಪ್ಪ ಇಲ್ಲಿ? ಏ
ಇವ್ರು ಯಾರು ಇವ್ರು ಹಿಂಗ್ ನೋಡ್ತಾವ್ರೆ? ಅಯ್ಯೋ, ನಾಚಿಕೆ ಆಗ್ತಿದೆ ನನ್ಗೆ. ಹಂಗ್ ನೋಡ್ಬೇಡಿಪ್ಪ ನೀವು, ಪ್ಲೀಸ್. ನೀವು ಹಿಂಗ್ ನೋಡ್ಬೇಡಿ ಕಣ್ರು.
ಅಲ್ಲ ರೊಕ್ಕಿನವನಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಹಾ ಇಷ್ಟೆಲ್ಲ ಮಾಡೋದ್ರಾಗ ನಮ್ಮೂರು ಬಂದ್ರಿಪ್ಪ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳಿ ನಾವು ಬಸ್ಸಿಂದ ಇಳಿದ್ವಿ. ಇವತ್ತಿನ ಟ್ರಿಪ್ ಇಷ್ಟಾತ್ ನೋಡ್ರಿಪ್ಪ. ಮತ್ತ ಇನ್ನೊಮ್ಮೆ ಸಿಗುನಂತ. ಎಲ್ರಿಗೂ bye, good morning, good night, good evening. ಹಂಗ ಲೈಕು ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಸೈಡ್ ಇರೋ ಒಂದ್ ಗಂಟೆ ಐತಿ, ಅದನ್ನು ಒಂದ್ ಗಂಟೆ ಟಣ್ ಅಂತ ಹೊಡ್ರಿ. ನಾವು ಹಾಕೋ ವಿಡಿಯೋ ಮೊದ್ಲು ಬರ್ತಾವ.